ಎಲ್ರಿಗೂ ನಮಸ್ಕಾರ. ಜ್ಯೇಷ್ಠ ಹುಣ್ಣಿಮೆ ಯಾವಾಗ, ವಟ ಸಾವಿತ್ರಿ ವ್ರತ ಯಾವ ದಿನ ಮಾಡಬೇಕು ಮತ್ತು ವ್ರತ ಕಥೆಯ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ವಟಪೂರ್ಣಿಮೆ ವ್ರತವು ಅತ್ಯಂತ ಮಂಗಳಕರವಾದ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದ್ದು, ಇದನ್ನು ಜ್ಯೇಷ್ಠ ಪೂರ್ಣಿಮಾ ಅಥವಾ ವಟ ಸಾವಿತ್ರಿ ಪೂರ್ಣಿಮಾ ಎಂದು ಕರೆಯುತ್ತಾರೆ. ಪೂರ್ಣಿಮಾ ಎಂಬ ಪದದ ಅರ್ಥ ಹುಣ್ಣಿಮೆ ಮತ್ತು ವಟಪೂರ್ಣಿಮಾ ವ್ರತವನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮೇ ಜೂನ್ ತಿಂಗಳಲ್ಲಿ ಬರುವ ಹಿಂದೂ ತಿಂಗಳ ಜ್ಯೇಷ್ಠದ ಹುಣ್ಣಿಮೆಯ ದಿನದಂದು, ಅಂದರೆ 15ನೇ ದಿನ ಆಚರಿಸಲಾಗುವುದು. ಜ್ಯೇಷ್ಠ ಅಮಾವಾಸ್ಯೆ ಮತ್ತು ಜ್ಯೇಷ್ಠ ಪೂರ್ಣಿಮಾ ಎರಡರಲ್ಲೂ ವಟ ಸಾವಿತ್ರಿ ವ್ರತವನ್ನು ಆಚರಿಸಬಹುದು ಎಂದು ನಾರದ ಪುರಾಣ ಹೇಳುತ್ತದೆ. ಜ್ಯೇಷ್ಠ ಹುಣ್ಣಿಮೆಯ ದಿನಾಂಕ ಮತ್ತು ಸಮಯವನ್ನು ಈಗ ನೋಡೋಣ. ಜ್ಯೇಷ್ಠ ಹುಣ್ಣಿಮೆಯ ತಿಥಿಯು ಅಂದರೆ ನಾಳೆ ಜೂನ್ 10ರಂದು 11:36ರಿಂದ ಜೂನ್ 11 ಮಧ್ಯಾಹ್ನ 11:13ರವರೆಗೆ ಇರುವುದು. ಪೂರ್ಣ ಹುಣ್ಣಿಮೆಯ ಸಮಯ ಮಂಗಳವಾರ ಇರುವುದರಿಂದ ಮಂಗಳವಾರ ಜ್ಯೇಷ್ಠ ಪೂರ್ಣಿಮೆ ಮತ್ತು ವಟ ಸಾವಿತ್ರಿ ವ್ರತ ಆಚರಿಸಬಹುದು. ವಟಪೂರ್ಣಿಮಾ ಪೂಜಾ ವಿಧಿ ಸಮಯಗಳನ್ನು ಭಾರತಾದ್ಯಂತ ತ್ರಯೋದಶಿಯಿಂದ ಹುಣ್ಣಿಮೆಯವರೆಗೆ ಸತತ 3 ದಿನಗಳ ಕಾಲ ವಟ ಸಾವಿತ್ರಿ ವ್ರತ ಅಥವಾ ವಟಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಆದರೆ 3 ದಿನಗಳ ಕಾಲ ಉಪವಾಸ ಮಾಡಲು ಸಾಧ್ಯವಾಗದ ಮಹಿಳೆಯರು ಜ್ಯೇಷ್ಠ ಅಮಾವಾಸ್ಯೆ ಅಂದರೆ ಅಮಾವಾಸ್ಯೆಯ ದಿನ ಅಥವಾ ಹುಣ್ಣಿಮೆಯ ತಿಥಿಯಂದು ಅಂದರೆ ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ಒಂದೇ ದಿನದ ವ್ರತವನ್ನು ಆಚರಿಸಬಹುದು. ವಟ ಸಾವಿತ್ರಿ ವ್ರತವು ಸಾವಿತ್ರಿ ಮತ್ತು ಸತ್ಯವಾನ್ ಕಥೆಯಿಂದ ಪ್ರೇರೇಪಿತವಾಗಿದೆ. ಸಾವಿತ್ರಿ ತನ್ನ ಪ್ರೀತಿ ಮತ್ತು ಪ್ರಾರ್ಥನೆಯ ಮೂಲಕ ತನ್ನ ಪತಿಯನ್ನು ಸಾವಿನಿಂದ ಮರಳಿ ಕರೆತಂದ ನಿಷ್ಠಾವಂತ ಹೆಂಡತಿ. ಅವಳ ಭಕ್ತಿ ಮತ್ತು ಪ್ರೀತಿಯಿಂದ ಪ್ರೇರೇಪಿಸಲ್ಪಟ್ಟ ಯಮರಾಜನು ಅವಳಿಗೆ 100 ಮಕ್ಕಳನ್ನು ಆಶೀರ್ವದಿಸಿದನು. ಅವರಿಗಾಗಿ ಸತ್ಯವಾನ್ ದೀರ್ಘಾಯುಷ್ಯವನ್ನು ಹೊಂದಬೇಕಾಯಿತು. ಅಂದಿನಿಂದ ವಿವಾಹಿತ ಮಹಿಳೆಯರು ಪ್ರತಿ ವರ್ಷ ಜ್ಯೇಷ್ಠ ಅಮಾವಾಸ್ಯೆಯಂದು ವಟ ಸಾವಿತ್ರಿ ವ್ರತವನ್ನು ಅಥವಾ ಜ್ಯೇಷ್ಠ ಹುಣ್ಣಿಮೆಯಂದು ವಟ ಸಾವಿತ್ರಿ ವ್ರತವನ್ನು ಆಚರಿಸುತ್ತಾರೆ. ವಟಪೂರ್ಣಿಮಾ ವ್ರತಕಥೆ ಹೀಗಿದೆ. ಭದ್ರನ ರಾಜ್ಯದಲ್ಲಿ ಅಶ್ವಪತಿ ಎಂಬ ರಾಜನಿದ್ದನು. ಅವನಿಗೆ ರಾಜ ಸ್ಥಾನಮಾನವಿದ್ದರೂ ಮಕ್ಕಳಿಲ್ಲದ ಕಾರಣ ಅವನು ತುಂಬ ದುಃಖಿತನಾಗಿದ್ದನು. 18 ವರ್ಷಗಳ ಕಾಲ ರಾಜನು ವಿಸ್ತಾರವಾದ ಆಚರಣೆಗಳು ಮತ್ತು ಮಂತ್ರಗಳನ್ನು ಪಠಿಸುತ್ತಾ ಸಂತಾನದ ಆಶೀರ್ವಾದವನ್ನು ಪಡೆಯುವ ಭರವಸೆಯಿಂದ ಲೆಕ್ಕವಿಲ್ಲದಷ್ಟು ನೈವೇದ್ಯಗಳನ್ನು ಅರ್ಪಿಸಿದನು.
ಈ ಸಮಯದಲ್ಲಿ ದೇವಿ ಸಾವಿತ್ರಿ ಅವನ ಮುಂದೆ ಕಾಣಿಸಿಕೊಂಡು, ಓ ರಾಜ, ನಿನಗೆ ಸಾವಿತ್ರಿ ಎಂಬ ಪ್ರಕಾಶಮಾನವಾದ ಮಗಳು ಜನಿಸುವಳು ಎಂದು ವರವನ್ನು ನೀಡಿದಳು. ಈ ದೈವಿಕ ಆಶೀರ್ವಾದಕ್ಕೆ ಕೃತಜ್ಞನಾಗಿ ರಾಜನು ತನ್ನ ಮಗಳಿಗೆ ಸಾವಿತ್ರಿ ಎಂದು ಹೆಸರಿಸಿದನು. ಅವಳು ಬೆಳೆದಂತೆ ಸಾವಿತ್ರಿಯ ಅಪ್ರತಿಮ ಸೌಂದರ್ಯವು ಅನೇಕ ವರರ ಗಮನ ಸೆಳೆಯಿತು. ಆದರೆ ಅವಳ ತಂದೆ ಅವಳಿಗೆ ಸೂಕ್ತವಾದ ಗಂಡನನ್ನು ಹುಡುಕಲು ಹೆಣಗಾಡಿದರು. ತನ್ನ ಸ್ವಂತ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡಲು ನಿರ್ಧರಿಸಿದ ಸಾವಿತ್ರಿ ಯೋಗ್ಯ ವರನನ್ನು ಹುಡುಕುವ ಪ್ರಯಾಣವನ್ನು ಪ್ರಾರಂಭಿಸಿದಳು. ಅವಳ ಅಲೆದಾಟವು ಅವಳನ್ನು ತಪೋವನಕ್ಕೆ ಕರೆದೊಯ್ದಿತು. ಅಲ್ಲಿ ಅವಳು ಶತ್ರುವಿಗೆ ತನ್ನ ರಾಜ್ಯವನ್ನು ಕಳೆದುಕೊಂಡ ರಾಜನ ಮಗ ಸತ್ಯವಾನನ ಮೇಲೆ ಕಣ್ಣಿಟ್ಟಳು ಮತ್ತು ಅವನು ತನ್ನ ಗಂಡನಾಗಬೇಕೆಂದು ನಿರ್ಧರಿಸಿದಳು. ಸಾವಿತ್ರಿಯ ಆಯ್ಕೆಯ ಬಗ್ಗೆ ನಾರದ ಋಷಿ ತಿಳಿದಾಗ ಅವನು ರಾಜ ಅಶ್ವಪತಿಯ ಬಳಿಗೆ ಹೋಗಿ, ಓ ರಾಜ, ನೀನು ಏನು ಮಾಡುತ್ತಿದ್ದೀರಿ? ಸತ್ಯವಾನನು ಸದ್ಗುಣಶೀಲ ಮತ್ತು ಬಲಶಾಲಿ, ಆದರೆ ಅವನ ಆಯುಷ್ಯು ಅಲ್ಪಕಾಲಿಕವಾಗಿರುತ್ತದೆ. ಅವನು ಒಂದು ವರ್ಷದೊಳಗೆ ತೀರಿಕೊಳ್ಳುತ್ತಾನೆ ಎಂದು ಎಚ್ಚರಿಸಿದನು. ಈ ನಿರಾಶಾದಾಯಕ ಸುದ್ದಿಯನ್ನು ಕೇಳಿದ ರಾಜ ಅಶ್ವಪತಿ ತೀವ್ರವಾಗಿ ತೊಂದರೆಗೀಡಾದನು. ಸಾವಿತ್ರಿ ತನ್ನ ತಂದೆಯನ್ನು ತನ್ನ ಚಿಂತೆಗಳ ಬಗ್ಗೆ ಪ್ರಶ್ನಿಸಿದಾಗ ಅವನು ಸತ್ಯವನ್ನು ಬಹಿರಂಗಪಡಿಸಿದನು ಮತ್ತು ಬೇರೆ ಮದುವೆ ಮಾಡಿಕೊಳ್ಳುವವರನ್ನು ಪರಿಗಣಿಸುವಂತೆ ಒತ್ತಾಯಿಸಿದನು. ಆದಾಗ್ಯೂ ಸಾವಿತ್ರಿ ದೃಢನಿಶ್ಚಯದಿಂದ, ತಂದೆಯೇ, ನಮ್ಮ ಉದಾತ್ತ ಆರ್ಯ ಸಂಪ್ರದಾಯಗಳ ಪ್ರಕಾರ ಒಬ್ಬ ಮಹಿಳೆ ತನ್ನ ಗಂಡನನ್ನು ಒಮ್ಮೆ ಮಾತ್ರ ಮದುವೆಯಾಗುತ್ತಾಳೆ. ರಾಜನ ಆಜ್ಞೆಗಳನ್ನು ಒಮ್ಮೆ ಮಾತ್ರ ನೀಡಲಾಗುತ್ತದೆ ಮತ್ತು ಪುರೋಹಿತರು ವಿವಾಹ ಸಂದರ್ಭದಲ್ಲಿ ಪವಿತ್ರ ಆಚರಣೆಗಳನ್ನು ಒಮ್ಮೆ ಮಾತ್ರ ಮಾಡುತ್ತಾರೆ. ಕನ್ಯಾದಾನ, ವಧುವನ್ನು ದಾನ ಮಾಡುವುದು ಕೂಡ ಒಮ್ಮೆ ಮಾತ್ರ ಮಾಡಲಾಗುತ್ತದೆ ಎಂದು ಹೇಳಿದಳು. ತನ್ನ ದೃಢ ನಿರ್ಧಾರದಿಂದ ಸಾವಿತ್ರಿ ಸತ್ಯವಾನನನ್ನೇ ಮದುವೆಯಾಗಬೇಕೆಂದು ಪಟ್ಟು ಹಿಡಿದಳು. ರಾಜ ಅಶ್ವಪತಿ ತನ್ನ ಮಗಳನ್ನು ಸತ್ಯವಾನನಿಗೆ ಮದುವೆ ಮಾಡಿಕೊಟ್ಟನು. ತನ್ನ ಹೊಸ ಮನೆಯಲ್ಲಿ ನೆಲೆಸಿದ ನಂತರ ಸಾವಿತ್ರಿ ತನ್ನ ಅತ್ತೆ ಮತ್ತು ಮಾವನ ಸೇವೆಯನ್ನು ಕರ್ತವ್ಯದಿಂದ ಮಾಡಿದಳು. ಸಮಯ ಕಳೆದಂತೆ ನಾರದ ಮುನಿಯು ಭವಿಷ್ಯ ನುಡಿದಂತೆ ಸತ್ಯವಾನನ ಮರಣದ ದಿನವು ಹತ್ತಿರವಾಯಿತು. ಸಾವಿತ್ರಿ ಹೆಚ್ಚು ಹೆಚ್ಚು ಆತಂಕಕ್ಕೊಳಗಾದಳು ಮತ್ತು ಅದೃಷ್ಟದ ದಿನಕ್ಕಾಗಿ 3 ದಿನಗಳ ಮೊದಲು ಅವಳು ಉಪವಾಸವನ್ನು ಪ್ರಾರಂಭಿಸಿ ನಾರದ ಮುನಿಗಳ ಸೂಚನೆಯಂತೆ ಪಿತೃಪೂಜೆಯನ್ನು ಮಾಡಿದಳು. ನಿಗದಿತ ದಿನದಂದು ಸತ್ಯವಾನನು ಸಾವಿತ್ರಿಯನ್ನು ಪಕ್ಕದಲ್ಲಿ ಇರಿಸಿಕೊಂಡು ಉರುವಲು ಸಂಗ್ರಹಿಸಲು ಕಾಡಿಗೆ ಹೋದಾಗ ಇದ್ದಕ್ಕಿದ್ದಂತೆ ತಲೆಯಲ್ಲಿ ತೀವ್ರವಾದ ನೋವು ಅನುಭವಿಸಿ ಮರದಿಂದ ಕೆಳಗೆ ಬಿದ್ದನು. ಸಾವಿತ್ರಿ ಅವರಿಗೆ ಕಾದಿದ್ದ ಕಠೋರ ವಾಸ್ತವವನ್ನು ಅರ್ಥ ಮಾಡಿಕೊಂಡಳು. ಸತ್ಯವಾನನ ತಲೆಯನ್ನು ನಿಧಾನವಾಗಿ ತನ್ನ ತೊಡೆಯ ಮೇಲೆ ಇಟ್ಟು ಸಾವಿತ್ರಿ ಅವನನ್ನು ಸಮಾಧಾನಪಡಿಸಿದಳು. ಸಾವಿನ ದೇವರಾದ ಯಮರಾಜನ ಸೇವಕರು ಸತ್ಯವಾನನನ್ನು ಮರಣಾನಂತರದ ಜೀವನಕ್ಕೆ ಕರೆದೊಯ್ಯಲು ಬಂದರು.
ಆದರೆ ಸಾವಿತ್ರಿ ಅವನನ್ನು ಹೋಗಲು ಬಿಡಲಿಲ್ಲ. ಯಮರಾಜನು ಸ್ವತಃ ಕಾಣಿಸಿಕೊಂಡು ಸಾವಿತ್ರಿಯನ್ನು ಮನವೊಲಿಸಲು ಪ್ರಯತ್ನಿಸಿದನು. ಅದು ಪ್ರಕೃತಿಯ ನಿಯಮ ಎಂದು ವಿವರಿಸಿದನು. ಆದಾಗ್ಯೂ ಸಾವಿತ್ರಿ ಅವನ ಮಾತುಗಳನ್ನು ಸ್ವೀಕರಿಸಲು ನಿರಾಕರಿಸಿದಳು. ಸಾವಿತ್ರಿ ತನ್ನ ಪತಿಗೆ ತೋರಿಸುತ್ತಿದ್ದ ಅಚಲ ನಿಷ್ಠೆ ಮತ್ತು ಭಕ್ತಿಯಿಂದ ಪ್ರೇರಿತನಾದ ಯಮರಾಜನು ಅವಳಿಗೆ ಒಂದು ವರವನ್ನು ನೀಡಿ, ಓ ದೇವಿ, ನೀನು ನಿಜವಾಗಿಯೂ ಧನ್ಯಳು, ನಿನಗೆ ಬೇಕಾದ ಯಾವುದೇ ವರವನ್ನು ಬೇಡಿಕೊಳ್ಳಿ ಎಂದು ಹೇಳಿದನು. ಸಾವಿತ್ರಿ ಮೂರು ವಿನಂತಿಗಳನ್ನು ಮಾಡಿದರು. ಕಾಡಿನಲ್ಲಿ ವಾಸಿಸುವ ನನ್ನ ಕುರುಡು ಮಾವ ಮತ್ತು ಅತ್ತೆಗೆ ದೈವಿಕ ದೃಷ್ಟಿಯನ್ನು ದಯಪಾಲಿಸಿ ಎಂದು ಅವಳು ಬೇಡಿಕೊಂಡಳು. ಯಮರಾಜನು ಅವಳ ಆಸೆಯನ್ನು ಪೂರೈಸಿದನು ಮತ್ತು ಅದು ಈಡೇರುತ್ತದೆ ಎಂದು ಭರವಸೆ ನೀಡಿದನು. ಸಾವಿತ್ರಿಯ ದೃಢ ಸಂಕಲ್ಪವು ಅವನನ್ನು ಮೆಚ್ಚಿಸಿತು ಮತ್ತು ಅವನು ಅವಳನ್ನು ಇನ್ನೊಂದು ಆಸೆಯನ್ನು ಮಾಡಲು ಕೇಳಿದನು. ನನ್ನ ಮಾವನ ರಾಜ್ಯವನ್ನು ಅವರಿಂದ ಕಸಿದುಕೊಳ್ಳಲಾಗಿದೆ, ಅದನ್ನು ಮರಳಿ ಕೊಡು ಎಂದು ಸಾವಿತ್ರಿ ವಿನಂತಿಸಿದಳು. ಯಮರಾಜನು ಅವಳ ಈ ಆಸೆಯನ್ನು ಸಹ ಪೂರೈಸಿದನು ಮತ್ತು ಅವಳನ್ನು ಹಿಂತಿರುಗುವಂತೆ ಒತ್ತಾಯಿಸಿದನು. ಆದಾಗ್ಯೂ ಸಾವಿತ್ರಿ ಪಟ್ಟು ಹಿಡಿದಳು. ತನ್ನ ಗಂಡನಿಗಾಗಿ ಮರಣಾನಂತರದ ಜೀವನದ ಕಡೆಗೆ ನಡೆಯುವ ಕೇವಲ ಮನುಷ್ಯನೊಬ್ಬನ ಧೈರ್ಯದಿಂದ ಸ್ಪರ್ಶಿಸಲ್ಪಟ್ಟ ಯಮರಾಜನು ಅವಳಲ್ಲಿ ಇನ್ನೊಂದು ಆಸೆಯನ್ನು ಮಾಡುವಂತೆ ಕೇಳಿದನು. ಕೊನೆಗೆ ಸಾವಿತ್ರಿಯು 100 ಮಕ್ಕಳ ಆಶೀರ್ವಾದ ಮತ್ತು ಸಮೃದ್ಧಿಯನ್ನು ಬೇಡಿಕೊಂಡಳು. ಅವಳ ಕೋರಿಕೆಯನ್ನು ನಿರಾಕರಿಸಲು ಸಾಧ್ಯವಾಗದೆ ಯಮರಾಜನು ಈ ಆಸೆಯನ್ನು ಸಹ ಪೂರೈಸಿದನು. ನಂತರ ಸಾವಿತ್ರಿ ಯಮರಾಜನೊಂದಿಗೆ ಮಾತನಾಡಿ, ದೇವರೇ, ನಾನು ಭಕ್ತಿಯುಳ್ಳ ಪತ್ನಿ ಮತ್ತು ನೀವು ನನಗೆ 100 ಮಕ್ಕಳ ವರವನ್ನು ನೀಡಿದ್ದೀರಿ. ಆದರೆ ನನ್ನ ಪತಿ ನನ್ನ ಪಕ್ಕದಲ್ಲಿ ಇಲ್ಲದೆ ಈ ವರವು ಈಡೇರಲು ಸಾಧ್ಯವಿಲ್ಲ ಎಂದು ಹೇಳಿದಳು. ಅವಳ ಅಚಲ ಸಮರ್ಪಣೆಗೆ ಮೆಚ್ಚಿದ ಯಮರಾಜನು ಪಶ್ಚಾತ್ತಾಪಪಟ್ಟು ಸತ್ಯವಾನನನ್ನು ಪುನರುಜ್ಜೀವನಗೊಳಿಸಿದನು. ಸಾವಿತ್ರಿ ಮತ್ತು ಸತ್ಯವಾನ್ ಸಂತೋಷದಿಂದ ತಮ್ಮ ರಾಜ್ಯಕ್ಕೆ ಹಿಂತಿರುಗಿದಾಗ ಎರಡು ಗುಂಪಿನ ಪೋಷಕರು ದೈವಿಕ ಜ್ಞಾನೋದಯವನ್ನು ಪಡೆದಿರುವುದನ್ನು ಕಂಡುಕೊಂಡರು. ಹೀಗಾಗಿ ಸಾವಿತ್ರಿ ಮತ್ತು ಸತ್ಯವಾನ್ ತಮ್ಮ ರಾಜ್ಯವನ್ನು ಎಂದೆಂದಿಗೂ ಸಂತೋಷದಿಂದ ಆಳಿದರು. ಶಾಶ್ವತ ಆನಂದ ಮತ್ತು ಸಮೃದ್ಧಿಯನ್ನು ಅನುಭವಿಸಿದರು. ವಟಸಾವಿತ್ರಿ ವ್ರತವನ್ನು ಮುಖ್ಯವಾಗಿ ಗೌರೀದೇವಿ ಮತ್ತು ಸತ್ಯವಂತ ಸಾವಿತ್ರಿಗೆ ಅರ್ಪಿಸಲಾಗಿದೆ. ಈ ದಿನ ಮಹಿಳೆಯರನ್ನು ವಧುವಿನಂತೆ ಸುಂದರವಾಗಿ ಅಲಂಕರಿಸಲಾಗುತ್ತದೆ, ಆಭರಣಗಳನ್ನು ಧರಿಸಲಾಗುತ್ತದೆ ಮತ್ತು ಪವಿತ್ರ ಆಲದ ಮರದ ಕೆಳಗೆ ಪೂಜೆಗಳನ್ನು ಮಾಡಲಾಗುವುದು. ಆಲದ ಮರಕ್ಕೆ ನೀರು, ಅಕ್ಕಿ, ಹೂಗಳು ಮತ್ತು ಹಣ್ಣುಗಳನ್ನು ಅರ್ಪಿಸಲಾಗುವುದು ಮತ್ತು ಮರವನ್ನು 108 ಬಾರಿ ಪ್ರದಕ್ಷಿಣೆ ಹಾಕುವ ಮೂಲಕ ಪವಿತ್ರ ದಾರವನ್ನು ಕಟ್ಟಲಾಗುವುದು.
ಗಂಡ ಮತ್ತು ಹೆಂಡತಿಯ ನಡುವಿನ ವಿಶ್ವಾಸದ ಸಂಕೇತ ಈ ವಟ ಸಾವಿತ್ರಿ ವ್ರತಾಚರಣೆ. ಈ ಆಚರಣೆಯು ಗಂಡ ಮತ್ತು ಹೆಂಡತಿ ಶಾಶ್ವತವಾಗಿ ಒಟ್ಟಿಗೆ ಇರಬೇಕೆಂಬ ನಂಬಿಕೆ, ಭಕ್ತಿ ಮತ್ತು ಬಯಕೆಯನ್ನು ಪ್ರತಿಬಿಂಬಿಸುತ್ತದೆ. ಮೃತ ಪತಿಯ ಜೀವವನ್ನು ಮರಳಿ ಪಡೆದ ಸಾವಿತ್ರಿಯನ್ನು ಈ ಸಂದರ್ಭದಲ್ಲಿ ಅಚಲ ಪರಿಶ್ರಮ ಮತ್ತು ಭಕ್ತಿಯ ಕಥೆಯನ್ನು ಬಹಳ ಗೌರವದಿಂದ ಸ್ಮರಿಸಲಾಗುತ್ತದೆ. ಈ ದಿನ ಮಾಡಬೇಕಾದ ಕೆಲಸಗಳು ಹೀಗಿದೆ. ಈ ಶುಭ ದಿನದಂದು ಮಹಿಳೆಯರು ಶುದ್ಧ ಮನಸ್ಸಿನಿಂದ ಉಪವಾಸ ಮಾಡಬೇಕು. ದಿನವಿಡೀ ಉಪವಾಸ ಮಾಡಲು ಸಾಧ್ಯವಾಗದವರು ನೀರು ಅಥವಾ ಹಣ್ಣುಗಳನ್ನು ಮಾತ್ರ ಸೇವಿಸಬಹುದು. ಆರೋಗ್ಯವನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬಾರದು. ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಿ ಆಲದ ಮರಕ್ಕೆ ಪೂಜೆ ಮಾಡಿ ಅಕ್ಷತೆ, ಹೂಗಳನ್ನು ಮತ್ತು ಹಣ್ಣುಗಳನ್ನು ಅರ್ಪಿಸಿ ಪೂಜಿಸಬೇಕು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು.